ಯಾವುದೇ ಭಾಷೆ ಸಿನಿಮಾಕ್ಕೆ ನಾವು ಫೈಟ್ ಕೊಡ್ತೀವಿ, ಕ್ವಾಲಿಟಿ ವೈಸ್, ಕಂಟೆಂಟ್ ವೈಸ್ ಅನ್ನೋ ಆ ಕಾನ್ಫಿಡೆನ್ಸ್ ನಮ್ಮಲ್ಲಿದೆ ಸರ್.
ನೀವು ಒಂದು ನಿಮಿಷ ಮಿಸ್ ಆಯ್ತು ಸೀನು ಅಂತ ಹೇಳಿದ್ರೆ ನೆಕ್ಸ್ಟ್ ಸೀನ್ ನಿಮ್ಗೆ ಅರ್ಥನೇ ಆಗಲ್ಲ. ಅಲ್ಲಿಂದ 5 ಸೀನ್ ಅರ್ಥ ಆಗಲ್ಲ ನೆಕ್ಸ್ಟ್.
ಯಾರು ಗೆಸ್ ಮಾಡ್ದಂಥ ಸ್ಟೋರಿ ಇದರಲ್ಲಿ ಇಕ್ಕಿದ್ದೀವಿ ಸರ್. ಪ್ರೆಸೆಂಟ್ ಇವೆಂಟ್ಸ್ ಏನು ನಡೆಯುತ್ತೆ ಅದನ್ನೇ ಹೊಸತನದಲ್ಲಿ ಹೇಳಿದ್ದೀವಿ. ಶೋರೀಲು ಮತ್ತು ಟ್ರೈಲಲ್ಲಿ ನೋಡೇ ನನಗೆ ಈಗ ಆಲ್ರೆಡಿ 2ರಿಂದ 3 ಜನ ಪ್ರಖ್ಯಾತ ನಿರ್ಮಾಪಕರೇ ನೆನ್ನೆ ಸಿನಿಮಾ ಮಾಡು, ಕತೆ ಹೇಳು ಅಂತ ಸೊ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ನಾನು ಮಾಡೋ ಸಿನಿಮಾಕ್ಕೆ ಬಂದಿರೋದು ಒಂದು ಹೆಸರು ಮಾಡಬೇಕು, ಸಣ್ಣ ಕೊಡುಗೆನ ನಾನು ಮಾಡಬೇಕು ಅಂತ ಬಂದಿದ್ದೀನಿ ಸರ್. ಹಾಗಾಗಿ ಸ್ಟೋರಿ ಆಫ್ ಸೌಜನ್ಯ 100ಕ್ಕೆ 100 ಭಾಗ ಸಿನಿಮಾ ಮಾಡೇ ಮಾಡ್ತೀನಿ, ರಿಲೀಸ್ ಮಾಡೇ ಮಾಡ್ತೀನಿ.
ಸರ್, ನೀವು ಟೆಕ್ನಿಕಲ್ ಟೆಕ್ನಿಕಲ್ ಅಂತಂದರೆ KGF cinema ಬಂದ ನಂತರ ನಮ್ಮಲ್ಲಿ ಕ್ಯಾಮರಾದ ಭಾಷೆ ಬದಲಾಗಿದೆ, BGMನ ಭಾಷೆ ಬದಲಾಗಿದೆ.
ಸರ್. ಹ್ಞೂ, ಹೌದು ಹೌದು
ಅದರಲ್ಲೂ ಚಾರ್ಲಿ, ಕಾಂತಾರ, ಸಪ್ತಸಾಗರದ ಆಚೆ, ಹಾಸ್ಟೆಲ್ ಹುಡುಗರು, ಈ ಥರದ್ದೆಲ್ಲ. ಈ ಸಿನಿಮಾ ಎಷ್ಟು ಇವೆಲ್ಲವನ್ನು ದೃಷ್ಟಿಯಲ್ಲಿಟ್ಕೊಂಡು ನೋಡಿದಾಗ ನಿಮ್ಮ ಸಿನಿಮಾ ತುಂಬ ಗ್ರಿಪ್ ಇದೆ ಅಂತ ಅನಿಸ್ತದೆ. ಎಲ್ಲಿಯೂ ಬಹಳ ಟೈಟ್ ಇದೆ, ಎಲ್ಲಿಯೂ ಅನಾವಶ್ಯಕವಾದ ಅಥವಾ ಎಲ್ಲೋ ಒಂದು ಕಡೆ ಜಾರಿತು ಅನ್ನುವ ಹಾಗೆ ಇಲ್ಲ ಅಂತ ಅನಿಸ್ತದೆ ಟ್ರೈಲರ್ ಹೇಳುವಾಗ.
ಹೌದು ಸರ್.
ನೀವು ಸಿನಿಮಾ ಕಥೆಯನ್ನು ಮಾಡುವಾಗ ಅದನ್ನು ಇಡೀಯದಾಗಿ ಒಂದು ಸ್ಕ್ರೀನ್ ಪ್ಲೇ ಮಾಡಿ ಸಿನಿಮಾವನ್ನು ಮುಗಿಸುವ ಹೊತ್ತಿಗೆ ನೀವು ಯಾವ್ಯಾವ ಪೋರ್ಷನನ್ನು ನಾನು ಎಲ್ಲಿಯೂ ಅದನ್ನು ಆಚೆ ಈಚೆ ಹೋಗದೇ ಇದ್ದ ಹಾಗೆ ಅದನ್ನು ಟೈಟ್ ಮಾಡಬೇಕು ಅಂತ ಅನಿಸ್ಕೊಂಡಿದ್ದೆ.
ಸರ್, ನಾವು ಫಸ್ಟು ಶೂಟ್ ಮಾಡೋಕ್ಕೆ 1 ವೀಕ್ ಶೂಟ್ ಮಾಡ್ದೋ. ನನಗೇನೇ ಅದು ಕಾನ್ಫಿಡೆಂಟ್ ಲೆವೆಲ್ ಬರಲಿಲ್ಲ. ನಾನು ಹೇಳಿದೆ ಅವ್ರಿಗೆ, ಅವ್ರು ರೆಡಿ ಇದ್ದರು, ಅವರು ಎಲ್ಲ ಅಮೌಂಟ್ ತೊಗೊಂಡು ರೆಡಿ ಇದ್ದರು. ಡೈರೆಕ್ಟ್ರೇ ಮಾಡಿಬಿಡಿ ಮಾಡಿಬಿಡಿ, ನನ್ನ ಅಮೌಂಟ್ ಎಲ್ಲ ರೆಡಿ ಇದೆ, ನೀವು ಮಾಡ್ತೀರಾ? ನಾನು ಹೇಳಿದೆ, ಸರ್ ನನಗೆ ಇಷ್ಟ ಆಗ್ತಿಲ್ಲ, ನನಗೆ ಟೈಮ್ ಬೇಕು, ಇನ್ನೂ ಕರೆಕ್ಷನ್ ಬೇಕು, ಏನಕ್ಕೋ ಇಲ್ಲಿ ನನಗೆ ನೀವು ಹೊಡಿತೈತೆ, ಇದು ಕರೆಕ್ಷನ್ ಮಾಡಬೇಕು, ಬೇಡ ಅಂದೆ. ಇಲ್ಲ ಮಾಡಿಬಿಡಿ, ನನ್ನ ಫೈನಾನ್ಸು ಎಲ್ಲ ದುಡ್ಡೈತೆ, ನೀವು ಇತ್ತು ಅಂದರೆ ನಾನು ಬೇರೆದಕ್ಕೆ ಇನ್ವೆಸ್ಟ್ ಮಾಡಿಬಿಡ್ತೀನಿ, ಹಾಗೆ ಹೀಗೆ ಅಂದರು. ನಾನು ಮಾಡಲ್ಲ, ಬೇರೆಯವ್ರನ್ನ ಮಾಡಿಸ್ಕೊಳ್ಳಿ ಅಂದೆ.
ಹೆದರ್ಸ್ಬಿಟ್ರೆ?
ಇಲ್ಲ ಇಲ್ಲ ಇಲ್ಲ, ಹೆದರ್ಸ್ಲಿಲ್ಲ ಸರ್.
ಏನು ಏನು ಕೇಳಿಸ್ಕೊಂಡು
ಈಗ ನಾನು ಸಿನಿಮಾಕ್ಕೆ ಬಂದಿರೋದೇನೆ ನನ್ನ ಪ್ರೊಫೆಷನ್, ನಂದು ಒಳ್ಳೆ ಪ್ರೊಫೆಷನ್ ಇತ್ತು, ಚೆನ್ನಾಗಿ ಸಂಪಾದನೆ ಮಾಡ್ತಿದ್ದೆ, ಏನಾದ್ರು ಅಚೀವ್ ಮಾಡಬೇಕು ಅಂತ ಬಂದಿರೋದು ಇಲ್ಲಿ. ನಾವು ಯಾವುದೇ ನಮ್ಮ ಟೀಮ್ ಏನೇನೆ ವೆಲ್ ಸೆಟ್ಲ್ಡ್, ಚೆನ್ನಾಗಿದ್ದಾರೆ, ಅವರೂ ಕೂಡ ಇಂಜಿನಿಯರು. ಸೊ ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡೋಕ್ಕೂ ಸಿನಿಮಾದಲ್ಲಿ ಅಂತ ಬಂದಿದ್ದಾರೆ.
ಕರೆಕ್ಟ್.
ಸೊ ನಾನು ಕೂಡ ಅದೇ ಥರ ಪ್ರೊಫೆಷನ್ನು. ಸೊ ನಮ್ಮ ಟೀಮ್, ನನ್ನ ಹತ್ರ ಇರೋ ಡೈರೆಕ್ಷನ್ ಟೀಮ್ ಎಲ್ಲ ಇಂಜಿನಿಯರ್ ಹುಡುಗರು, ಇಂಜಿನಿಯರ್ ಓದಿದ್ದಾರೆ, ಡಬಲ್ ಡಿಗ್ರಿ ಎಜುಕೇಟೆಡ್ಸ್ ಟೀಮು.
ಸೊ ಎಲ್ಲರದು ನಮ್ಮದು ಪ್ಯಾಷನ್ ಒಂದೇ, ಸಿನಿಮಾದಲ್ಲಿ ಏನಾದ್ರು ಮಾಡಬೇಕು, ಏನಾದರೂ ನಾವು ಅಚೀವ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಶೆಡ್ಯೂಲ್ ಬ್ರೇಕ್ ಮಾಡಿ 14th version ನಾನು ಸಿನಿಮಾ ಸ್ಕ್ರಿಪ್ಟ್ ಮಾಡಿದ್ದೀನಿ. ನಾನು ಐತೆ ನಿಮಗೆ ಬೇಕಾದ್ರೆ ತೋರಿಸ್ತೀನಿ. ನಮ್ಮ ಟೈಪ್ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಹೊಡೀತಿದ್ದ 14 ವರ್ಷನ್, 13, 14 ವರ್ಷನ್ ಸ್ಕ್ರಿಪ್ಟ್ ಮಾಡಿದ್ದೀವಿ. ಸೆಕೆಂಡ್ ಹಾಫ್ ಒಂದನ್ನೇ ಚೇಂಜ್ ಮಾಡಿ ಮಾಡಿ ಮಾಡಿ, ಇನ್ಕ್ಲೂಡಿಂಗ್ ಈ ಕ್ರೆಡಿಟು ನಮ್ಮ DOPಗೂ ಸೇರಬೇಕು. ನಮ್ಮ ವಿಲಿಯಂ ಡೇವಿಡ್ ಎಲ್ಲೇ ಇದ್ದರೂ ಬರೋರು, ಸರ್ ಎಲ್ಲಿದ್ದೀರಾ ಸರ್, ಸರ್ ಚೆನ್ನಾಗಿಲ್ಲ ಸರ್. ಅವನು ವರ್ಲ್ಡ್ ಸಿನಿಮಾ ನೋಡೋನು ವಿಲಿಯಮ್. ಸರ್ ಈ ಸಿನಿಮಾ ಇಲ್ಲಿ ನೋಡ್ತು ಅಂದರೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಈ ಸೀರಿಯಲ್ ಬತ್ತೈದು ಗುರು ಅವ್ರನ್ನವರು, ಓ ಮಕ್ ಕೊಡ್ದಂಗೆ ಹೇಳೋರು ಅವರು, ಈ ಸೀರಿಯಲ್ ಬತ್ತೈದು ಗುರು, ಈ ಸಿನಿಮಾ ನಮ್ಗೆ ಅದು. ಅವುಗಳೆಲ್ಲ ನಾವು ರಿಸರ್ಚ್ ಮಾಡಿ ರಿಸರ್ಚ್ ಮಾಡಿ ರಿಸರ್ಚ್ ಮಾಡಿ 14ನೇ ವರ್ಷನಿಗೆ ನಾವು ಸಿನಿಮಾ ಸ್ಕ್ರಿಪ್ಟ್ ಲಾಕ್ ಮಾಡ್ತೀವಿ. ಅಷ್ಟೊತ್ತಿಗೆ ನಮ್ಮ ಇವರು ಒಂದು 5-6 ಕಡೆ ಆಫೀಸ್ ಮಾಡ್ತಾರೆ, ಮಾಡಿಬಿಟ್ಟು ಡೈರೆಕ್ಟ್ರೇ
ಈಗ ನಿಮ್ಮ ಜಾಗದಲ್ಲಿ ಬೇರೆಯವರು ಇದ್ದಿದ್ರೆ ಅವ್ರು ದುಡ್ಡು ರೆಡಿ ಇದೆ ಡೈರೆಕ್ಟ್ರ್ ಮಾಡಿ ಅಂತಂದರೆ ಸುತ್ತಿ ಮಾಡಿ ಮುಗಿಸಿ ಇಷ್ಟೊತ್ತು ರಿಲೀಸ್ ಮಾಡಿಬಿಡ್ತಾರೆ.
ಇಷ್ಟೊತ್ತಿಗೆ ಆಗೋಗಿರೋದು. ತುಂಬ ಒಳ್ಳೆ ನಿರ್ಮಾಪಕರು, ಪ್ಯಾಷನ್ ಇರೋಂಥವ್ರು. ಸೊ ಈ ನಾವು ಬಂದಿರೋದು ಈ ಸಿನಿಮಾಕ್ಕೆ ಯಾವುದೇ ಶೋಕಿಗಲ್ಲ, ಏನಾದರೂ ಅಚೀವ್ ಮಾಡಬೇಕು, ಏನಾದರೂ ಒಂದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಬೇಕು ಅಂತ ಬಂದಿದ್ದೀವಿ. ಸೊ ಇಬ್ಬರೂ ಕೂಡ ಸಿನಿಮಾದಿಂದ ಸಾಕಷ್ಟು ಕಳ್ಕೊಂಡಿದ್ದೀವಿ. ನಾನು ಒಂದು ಫಸ್ಟ್ ಸಿನಿಮಾ ಅಯೋಧ್ಯಪುರಂನ ಪ್ರೊಡ್ಯೂಸ್ ಮಾಡಿದೆ, ಕಳ್ಕೊಂಡೆ. ಒಬ್ಬ ಪ್ರೊಡ್ಯೂಸರ್ ನೋವು ಗೊತ್ತು ನಾವು, ಹಾಗಾಗಿ ಪ್ರೊಡ್ಯೂಸರ್ ನೋವು ಗೊತ್ತಿದ್ದೇನೆ ಸಿನಿಮಾನ ಯಾವ ಇತಿಮಿತಿಯಲ್ಲಿ ಮಾಡಬೇಕು. ಹಾಗಂತ ನಾವು ಎಲ್ಲೂ ಲೋ ಬಜೆಟ್ ಮಾಡಿಲ್ಲ. ಅತಿ ಒಂದು ದೊಡ್ಡ ಸ್ಟಾರ್ಗೆ ಯಾವ ರೀತಿ ಖರ್ಚು ಮಾಡ್ತಾರೆ ಆ ರೀತಿ ಸಬ್ಜೆಕ್ಟ್ ಏನು ಕೇಳುತ್ತೆ, ಸೊ ಅದನ್ನು ಇಟ್ಕೊಂಡು ಸಿನಿಮಾನ ಅತ್ಯದ್ಭುತವಾಗಿ ಮಾಡಿದ್ದೀವಿ ಸರ್. ಯಾವುದೇ ಭಾಷೆ ಸಿನಿಮಾಕ್ಕೆ ನಾವು ಫೈಟ್ ಕೊಡ್ತೀವಿ, ಕ್ವಾಲಿಟಿ ವೈಸ್ ಕಂಟೆಂಟ್ ವೈಸ್ ಅನ್ನೋ ಆ ಕಾನ್ಫಿಡೆನ್ಸ್ ನಮ್ಮಲ್ಲಿದೆ ಸರ್.
ನೀವು ನಿರ್ಮಾಣ ಮಾಡುವ ಹಂತದಲ್ಲಿ ಈ ನಿರ್ದೇಶಕರು ನಿಮ್ಮನ್ನು ಅಪ್ರೋಚ್ ಬೇರೆಯವರು ಮಾಡಿರ್ಬೇಕಲ್ಲ,
ತುಂಬ ಜನ ಮಾಡಿದ್ದಾರೆ ಸರ್. ಅಯ್ಯೋ, ನನಗೆ ಇವತ್ತು ಮೆಸೇಜ್ ಬರುತ್ತೆ ಸರ್.
ಹೇಗೆಲ್ಲ ಮಾಡ್ತಾರೆ?
ನನಗೆ ಮೋಸ್ಟ್ ಆಫ್ ದೆಮ್ ನಂಗೆ ಮೆಸೇಜೇ ಮಾಡೋದು. ನಾನು ಸೋಷಿಯಲ್ ಮೀಡಿಯಾ Instagram ಲ್ಲಿ ಮೆಸೇಜ್ ಓದಲ್ಲ, ನಾನು ಜಾಸ್ತಿ ಓದಲ್ಲ. ಹಂಗಾಗಿ ಮತ್ತೆ ಇಲ್ಲ ವಾಟ್ಸಪ್ಪಲ್ಲಿ ಮ್ಯಾನೇಜರ್ ನಂಬರ್ ಕೊಟ್ಟಿರ್ತಾರೆ, ಏನೋ ಮಾಡಿರ್ತಾರೆ. ನನಗೆ ಕಾಲ್ ಬರುತ್ತೆ ಸಡನ್ ಆಗಿ, ಸರ್ ನಾನು ಅಸಿಸ್ಟೆಂಟ್ ಡೈರೆಕ್ಟರು ಅಥವಾ ಅಸೋಸಿಯೇಟ್ ಡೈರೆಕ್ಟರು, ನಾನು ಈ ಸಿನಿಮಾ ಇದು ಮಾಡಬೇಕು ಅಂತ ಇದ್ದೀನಿ, ನನ್ನ ಹತ್ರ ಸ್ಕ್ರಿಪ್ಟ್ ಇದೆ. ನನಗೆ ಕೇಳೋದಕ್ಕೆ ಇಂಟ್ರೆಸ್ಟ್ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ನಾನು ಒಂದು ಸಿನಿಮಾ ಮಾಡ್ತಿರ್ಬೇಕಾದ್ರೆ ಬೇರೆ ಬೇರೆ ಯೋಚನೆ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ. ಬರೀ ಸಿನಿಮಾ ಅಲ್ಲೆಲ್ಲ ಕೂತ್ಕೊಂಡಿರ್ಬೇಕಾದ್ರೆ ಈ ಸೀನು ಅಲ್ಲಿ ಮಾಡಬೇಕಾಗಿತ್ತ, ಇದು ಮಾಡಬೇಕಾಗಿತ್ತು, ಬರೀ ಇದೇ ಯೋಚನೆ ನಮಗೆಲ್ಲ. ನಾನು ಸರ್ 24/7 ಮಲಗಿರ್ಬೇಕಾದ್ರೂ ಕೂಡ ಬರೀ ನಟ್ವರ್ಲಾಲ್ದೇ ಯೋಚನೆ ಇರೋದು. ನಾನು ಇವತ್ತು ರಾತ್ರಿ ಮಲ್ಕೊಳೋಕೆ ಭಯ ನನಗೆ. ಏನಕ್ಕೆ 23ನೇ ತಾರೀಕು ಹತ್ರ ಬರ್ತದೆ, 23ನೇ ತಾರೀಕು ಹತ್ರ ಬರ್ತದೆ. ಯಾಕೆಂದ್ರೆ ನಾನು 13 ವರ್ಷ, 12-13 ವರ್ಷ ಆಗುತ್ತೆ ನಾನು ಇಂಡಸ್ಟ್ರಿನಲ್ಲಿ. ಇವತ್ತರೆಗೂ ನಾವು ಏನು ದೊಡ್ಡದಾಗಿ ಏನು ಮಾಡಿಲ್ಲ.
ಇದು ನನ್ನ ಕೆರಿಯರ್ಗೆ ಒಂದು ಸ್ಟ್ರಾಂಗ್ ಪಿಲ್ಲರ್ ಇದ್ದಂಗೆ ಈ ಸಿನಿಮಾ.
ಸೊನಾಲಿ, ಇವರೊಟ್ಟಿಗೆ ಸಿನಿಮಾ ಮಾಡಬೇಕು ಅಂತ ನಿರ್ಧಾರ ಮಾಡುವಾಗ ನಿಮ್ಮ ಬೇರೆ ಬೇರೆ ಸಿನಿಮಾಗಳಲ್ಲಿ ಬೇರೆ ಬೇರೆಯವರೊಟ್ಟಿಗೆಲ್ಲ ಮಾಡಿದ ಆ ಝಲಕ್ಗಳು, ಆ ಒಂದು ಮೇಲ್ಮೆ, ನಿಮ್ಮ ಸೀನಿಯಾರಿಟಿ ಇವೆಲ್ಲ ವರ್ಕ್ ಆಗಲಿಲ್ವ ಇಲ್ಲಿ?
ಇಲ್ಲ sir, <laughs> no, it's more over we were all as ಒಂದು ಟೀಮ್ ಥರ ಇದ್ವಿ ಸರ್. ನಾನು ಅಲ್ಲಿ ಸೀನಿಯರ್, ಇವ್ರು ನಮ್ಗಿಂತ ಸೀನಿಯರ್ ನೋಡಿದರೆ 13 ಇಯರ್ಸು ಅವ್ರ ಇಂಡಸ್ಟ್ರಿ.
ಅಲ್ಲ, ವರ್ಷ ಹೌದು, ಆದ್ರೆ ನೀವು ಸಿನಿಮಾಕ್ಕೆ ಬಂದದ್ದು
Cinema next
Cinema number of cinemas
short time ಆದರೂ ಈಗ ಸೊನಾಲಿ ಮಂತೇರೆ ಯಾರು ಅಂತ
25 cinema ಮೇಡಮ್ದು.
ಅದು
ಕೇಳಬೇಕಾಗಿಲ್ಲ ನಾವು,
ಹೌದು ಹೌದು,
ಕೇಳ್ಬೇಕಾಗಿಲ್ಲ,
ಬಟ್ ಈ ಹುಡುಗ ಯಾರು ಅಂತ ನಾವು ಹೇಳಬೇಕಾದ ಅಗತ್ಯ ಇಲ್ಲ.
ಕೇಳ್ಬೇಕು. ಹೌದು, ಅದೇ ಡಿಫ್ರೆನ್ಸ್
<laughs>
ಸೀನಿಯರೇ ಮೇಡಮ್. ಈಗ
ಅಲ್ಲ.
ಹೌದು
ನಮಗೆ ನಮ್ಮ ಟೀಮ್ಗೆ ಸೀನಿಯರ್ ಮತ್ತು
ಇಲ್ಲಿ ಸೊನಾಲಿ ಹೆಂಗೆ ಗೊತ್ತಾ,
ಹೌದು
ರೆಕಗ್ನೈಸ್ ಫೇಸ್ ಅಂದರೆ
ಲಾಸ್ಟ್ ಇಯರ್ ಬಂದಿರೋರು ಫುಲ್ ಫೇಮಸ್ ಆಗಿದ್ದಾರೆ.
ಹೌದು ಹೌದು.
ಒಂದೇ ಒಂದು ವರ್ಷದಿಂದ ಬಂದಿರೋರು, 6 ತಿಂಗಳಿಂದ ಬಂದಿರೋರು ಫುಲ್ ಫೇಮಸ್ ಆಗಿದ್ದಾರೆ.
ಈ ಸಿನಿಮಾದ ಮಜವೇ ಹಾಗೆ, ಬಹುಶಃ ಮ್ಯಾಜಿಕ್ಕೇ ಅದು.
ಹೌದು ಹೌದು
ಹೌದು, ಓವರ್ ನೈಟ್ ಸರ್,
ಮೊದಲನೇ ದಿನ ಫುಟ್ಪಾತಲ್ಲಿ ಇರ್ತಾರೆ, ಮಾರ ದಿನ ಅವರು ಬೇರೆ ರೀತಿಯಲ್ಲಿ
ಹೌದು
ಇದು ಓವರ್ ನೈಟ್.
ಇರ್ತಾರೆ.
ಅದೇ ನನಗೂ ಅದೇ ಆಗಿರೋದು, even for me.
ಹಾಗಾಗಿ ತಲೆ ತಿರುಗುವುದು ಜಾಸ್ತಿ ಇಲ್ಲಿ.
ಹೌದು, ಸ್ಟ್ರಗಲ್ ಇರ್ಬೇಕು sir.
Correct sir,
ಹೌದು ಹೌದು
ಯಾವ್ದ್ರ ಒಂದು ಬೆಲೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ, ನನ್ನ ಹತ್ರ ಇವಾಗ 100 ರೂಪಾಯಿ ಇದೆ ಅಂತ ಹೇಳಿದ್ರೆ, ಆ 100 ರೂಪಾಯಿ ಅದು ಕಷ್ಟದಿಂದ ಬಂದಿರ್ಬೇಕು.
lot of struggle.
ಅಲ್ಲಿ ದಾರಿಲಿ ಸಿಕ್ಬಿಟ್ರೆ ಅದು ವೇಸ್ಟ್. ಅದು ನಾನೇನು ಉಡಾಯಿಸ್ತೀನಿ,
ಹೌದು ಹೌದು. ಯಾಕೆಂತಂದ್ರೆ ಈಗ ಈ ಥರದ ಲವ್ನಂತವರ ಇವರು ಮಾಡುವ ಸಿನಿಮಾಗಳಲ್ಲಿ ಯಾಕೆಂದ್ರೆ ಬಹುಶಃ ನಿಮಗೂ ಹೆಚ್ಚು ಅವರು ಕೊಟ್ಟ ಬಜೆಟ್ಗಿಂತ ತುಂಬಾ ಆಚೆ ಹೋಗಿದೆ ಅಂತ ಅಂದ್ಕೊಳ್ಳೋದಿಲ್ಲ ನೀವು.
ಇಲ್ಲ, ತುಂಬಾ ಹೋಗ್ಬಿಟ್ಟಿದೆ.
ಹಾ,
ಅಂದ್ರೆ ನಾವೇ ಬಿಟ್ವಿ ಅದು. ಏನಕ್ಕೆ ಅಂತ ಹೇಳಿದ್ರೆ ಅದು ಸರ್,
ಡಿಸಿಪ್ಲಿನ್ ನಿರ್ದೇಶಕರು ಅಂತ ನಾ ಭಾವಿಸಿದ್ದೆ ನೋಡಿ, ಇಲ್ಲೇ ಬರ್ತಾ ಇದ್ದೆ ಕೌಂಟ್ರು.
ಇಲ್ಲ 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 ಸರ್, ಅದು ಹಂಗಲ್ಲ. ನಾವು ಸೀನ್ ಡಿಸ್ಕಷನ್ ಮಾಡ್ತಾ ಇರ್ಬೇಕಾದ್ರೆ ಗೊತ್ತಾಗ್ಬಿಡೋದು ಬಜೆಟ್ ನಮ್ಗೆ.
Improvisations basically.
ನಾವು ಬೇಸಿಕಲಿ ಸ್ಟಾರ್ಟ್ ಮಾಡಿದ್ದು 2 ಕೋಟಿ ಅಂತ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಇಲ್ಲ ಮಾಡೋಣ ಇನ್ನ ಅದು ನಾವು ಎವ್ರಿ ಡೇ ಎಡಿಟ್ ಮಾಡ್ತಿದ್ವಲ್ಲ, ಎವ್ರಿ ಡೇ ಆನ್ಲೈನ್ ಎಡಿಟಿಂಗ್ ಮಾಡ್ಬಿಟ್ಟು ನೋಡ್ತಾ ಇದ್ವಿ. ಅಲ್ಲಿ ಅದಕ್ಕೆ ಏನ್ ಬೇಕೋ ಇವಾಗ ಸರ್, ಒಂದು ನಮ್ಗೆ ಲೊಕೇಶನ್ ಮೇಜರ್ ಆಗಿ ಮ್ಯಾಟರ್ ಆಗುತ್ತೆ. ಇವಾಗ ಒಂದು ಸೀನ್ ನಾವು ಬ್ಯೂಟಿಫುಲ್ ಆಗಿ ತೆಗಿಬೇಕು ಅಂತ ಹೇಳಿದ್ರೆ, ಇಲ್ಲಿ ಕುತ್ಕೊಂಡು ಈ ಬ್ಯಾಕ್ ಡ್ರಾಪ್ ಇರೋದಕ್ಕೆ ನಮ್ ನಟ್ವರ್ಲಾಲ್ ಸಿನಿಮಾ ಅಂತ ಗೊತ್ತಾಗ್ತಿದೆ. ನೀವು ಒಳ್ಳೆ ಕ್ಯಾಮ್ರಾ ಹಿಡ್ಕೊಂಡ್ ಬಂದಿರೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ, ಲೈಟಿಂಗ್ ಇದೆ, ಅದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಹಂಗೆ ನಾವು ಒಂದು ಜೈಲು ಸೆಟ್, ಜೈಲಲ್ಲಿ ಏನೋ ಶೂಟ್ ಮಾಡ್ಬೇಕು ಅಂತ ಹೇಳಿದ್ರೆ, ಮಾಮೂಲಿ ಜೈಲಲ್ಲಿ ನಾವು ಮಾಡೋಕೆ ಬರಲ್ಲ. ಅದು ಆ ಫೀಲ್ ಬೇಕು ಅಂತ ಹೇಳಿದ್ರೆ ಸೆಟ್ ಹಾಕ್ಬೇಕು. ಅದು ಕಾಣಿಸ್ಬೇಕು ಅಂತ ಹೇಳಿದ್ರೆ ಅದು ಅದಕ್ಕೆ ತಕ್ಕನಾಗಿ ಒಂದು ಡೈರೆಕ್ಟರ್ ಇಮ್ಯಾಜಿನೇಷನ್ ಅಲ್ಲಿ ಒಂದು ಸೆಟ್ ಬೀಳ್ಬೇಕು. ಅದು ಆ ಸೆಟ್ ಬಿದ್ದಾಗ್ಲೇನೆ ಅದು ಚೆನ್ನಾಗಿ ಕಾಣಿಸೋದು.
ಕರೆಕ್ಟ್.
ನಾವೇನ್ ಹೇಳ್ತಿದ್ದೀವಿ, ಸೆಟ್ ಬೇಕು ಸರ್, ಸೆಟ್ ಮಾಡಿ ಅದು ಬರಬೇಕು ಎಫೆಕ್ಟು. ಡಿಸ್ಕಷನ್ ಮಾಡ್ತಿದ್ವಿ, ಪ್ಲಾನ್ ಮಾಡ್ತಿದ್ವಿ, ಎಲ್ಲ ರೈಟಿಂಗ್ ಅಲ್ಲಿ ಇರ್ತಾ ಇತ್ತು, ಡ್ರಾಯಿಂಗ್ ಇರ್ತಿತ್ತು. ಆ ಥರ ಪ್ಲಾನ್ ಮಾಡಿದ್ದು. ಒಂದು CIT office ಮಾಡಿದ್ದೀವಿ ಸೆಟ್ಟು, ಹಳೆ ಫ್ಯಾಕ್ಟ್ರಿ ಯೂಸ್ ಮಾಡ್ಕೊಂಡು ಮಾಡಿದ್ವಿ. ಒಂದು ಹಳೆ ಫ್ಯಾಕ್ಟ್ರಿ ಇತ್ತು ನಮ್ಮ ಮನೆ ಹತ್ರ, ಅದೆಲ್ಲ ಸೆಟ್ ಎಲ್ಲ ತುಂಬಿಸ್ಬಿಟ್ಟು ಮಾಡಿದ್ವಿ. ಬ್ಯೂಟಿಫುಲ್ ಆಗಿದೆ ಆಫೀಸು, ವೆರಿ ಬ್ಯೂಟಿಫುಲ್. ಅದೊಂದು ಲೈಬ್ರರಿ ಮಾಡಿದ್ದೀವಿ. ಅಲ್ಲಿ ಲೈಬ್ರರಿ ನಾವು ಏನು ಸರ್, ಅದು ಫೈಲ್ಸ್ ಎಲ್ಲ ಸ್ಟೋರ್ ಮಾಡೋದು ಸ್ಟೋರ್ ರೂಮು, ಅದು ಎಲ್ಲ ರೆಕಾರ್ಡ್ ರೂಮು.
ರೆಕಾರ್ಡ್ ರೂಮು
ಆ ರೆಕಾರ್ಡ್ ರೂಮ್ ಎಲ್ಲ ಹೆಂಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಸರ್, ಅದು ಒಂದು ಒಂದು ಹತ್ತತ್ರ ನಿಮ್ಗೆ ಒಂದು 5,000 6,000 ಫೈಲ್ ಇನ್ನೂ ಜಾಸ್ತಿ ಇತ್ತೇನೋ ಫೈಲ್ಸ್. ಅದು ಫೈಲೆಲ್ಲ ಜೋಡಿಸಿ ಅದೆಲ್ಲ ಅದು ಸರ್, ನಾವು ನ್ಯಾಚುರಲ್ ಲೊಕೇಶನ್ಸ್ ಅಲ್ಲಿ ಮಾಡಕ್ ಹೋದ್ರೆ ಅದು ಬರಲ್ಲ ಸರ್. ಅದು ನಾವು ಆ ಇಮ್ಯಾಜಿನೇಷನ್ ಇವಾಗ ಯಾವುದೋ ಒಂದು ಇದು ಬಾಹುಬಲಿ ಮಾಡ್ತಾರೆ, ಆ ರಿಯಲ್ ಲೊಕೇಶನ್ ಇಲ್ಲ ನಿಮ್ಗೆ, ಅದು ಕ್ರಿಯೇಟ್ ಮಾಡ್ಬೇಕು, ಕ್ರಿಯೇಟ್ ಎವ್ರಿಥಿಂಗ್ ಅಷ್ಟೇ. ಕ್ರಿಯೇಟ್ ಮಾಡಿದ್ವಿ, ಆ ಕ್ರಿಯೇಷನ್ಗೆ ದುಡ್ಡು ಹೋಗುತ್ತೆ, ಆ ಬ್ಯೂಟಿಗೆ ದುಡ್ಡು ಹೋಗುತ್ತೆ.
ಕಾಟೇರದಲ್ಲಿ ಒಂದು ಊರನ್ನೇ ಕ್ರಿಯೇಟ್ ಮಾಡಿದ್ರು.
ಎಸ್, ಅದಕ್ಕೆ ದುಡ್ಡು ಹೋಗುತ್ತೆ ಸರ್, ಅದಕ್ಕೆ ಬಜೆಟ್ ಹೋಗೋದು. ಆ ಬಜೆಟ್ ನಾವು ಫ್ರೀಯಾಗಿ ಬಿಟ್ಟಾಗ್ಲೇ ನಾವು ಸರ್ ಇಂಡಸ್ಟ್ರಿಯಲ್ಲಿ ನಿಂತ್ಕೊಬೇಕು ಅಂತ ಹೇಳಿದ್ರೆ ಸರ್, ಇವಾಗ ಯಾರೋ ಒಂದು 150 ರೂಪಾಯಿ 100 ರೂಪಾಯಿ ಇವಾಗ ಯಾರೋ ಸಿನಿಮಾ ಕೊಟ್ಟು ನೋಡ್ತಾರಲ್ಲ ಸರ್ ದುಡ್ಡು, ಅವ್ರು ನೋಡಿದಾಗ ಅಲ್ಲಿ ಅವ್ರ ಕಣ್ಣಿಗೆ ತಂಪಾಗಿರ್ಬೇಕು, ನೋಡೋಕ್ಕೆ ಬ್ಯೂಟಿಫುಲ್ ಆಗಿರ್ಬೇಕು, ಕಿವಿಗೆ ಹಿಂಪಾಗಿರ್ಬೇಕು. ಅವಾಗಲೇ ಎರಡೂ ಮಿಕ್ಸ್ ಆದಾಗ ಮಾತ್ರ ನಮ್ಗೆ ಆ ಬ್ಯೂಟಿ ಕಾಣೋದು ಸ್ಕ್ರೀನಲ್ಲಿ. ಅವೆರಡೂ ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ ಅಷ್ಟೇ ನಾವು ಮಾಡಿರೋದು ಕೆಲಸ.
ಹೌದಾ ಸರ್?
ಖಂಡಿತ ಸರ್, ಅವ್ರು ಹೇಳೋದ್ರಲ್ಲಿ ಸತ್ಯ ಇದೆ. ಸೊ ನಾವು ಏನೇ ಒಂದು ಈ ಬಜೆಟ್ ಹಾಕಿ ಫಸ್ಟ್ ಅವ್ರಿಗೆ ಅಪ್ರೂವಲ್ ಕಳಿಸ್ತಿದ್ದ, ಅವರು ಓಕೆ ಅಂದರು, ನಾನು ಇದು ಬೇಡ ಅಂತಿದ್ದೆ. ಅವ್ರು ಹೇಳ್ತಿದ್ರು ಇಲ್ಲ ಇದು ಮಾಡೋಣ ಮಾಡೋಣ ಅಂತ ಹೇಳ್ತಿದ್ರು. ನಾನು ಎಷ್ಟೋ ಕಡೆ ನಮ್ಮ DOP ಅವರು ವಿಲಿಯಂ ಡೇವಿಡ್ ಅವರು ಅವ್ರ ಲೈಟ್ ಲಿಸ್ಟ್ ನೋಡ್ಬಿಟ್ರೆ ಒಂದು ಸಿನಿಮಾ, ಒಂದು average cinema, low budget cinema ಮಾಡ್ಬೋದು ಅಷ್ಟು ಅವರು ಅಷ್ಟೇ ಕ್ವಾಲಿಟಿ ಕೊಟ್ಟಿದ್ದಾರೆ. ಈಗ ಎಲ್ಲ ನಮಗೆ ಏನು ಟ್ರೈಲರ್ ನೋಡಿದಾಗ ಹೇಳಿದಾಗ ಸೊ ಅವ್ರ ಎಫರ್ಟ್ಸ್ ನಾವು ಅವ್ರಿಗೆ.
ಇಲ್ಲ, ನಿಮ್ಮ ಟ್ರೈಲರಲ್ಲಿ ಗೊತ್ತಾಗತ್ತದು.
Cinematography is excellent sir.
ಈಗ ಇಲ್ಲಿ Richness ಅನ್ನೋದಕ್ಕೆ ಅದು ಒಂದು ರೀತಿಯ ಡೈಲೆಕ್ಟಿಕಲ್. ಅದು ನೀವು ರಿಚ್ನೆಸ್ ಅನ್ನೋದು ಹಣವೋ ಅಥವಾ ನಮಗೆ ಸಬ್ಜೆಕ್ಟ್ ವೈಸ್ ಕಾಣುವ ದೃಶ್ಯಗಳು, ಅಭಿವ್ಯಕ್ತಿಯ ಮೂಲಕ ನೀವು ನಮ್ಮನ್ನು ಮೈಮರೆಸುವ ರೀತಿಯೋ, ಅಥವಾ ಇಡೀಯದಾದಂಥ ಒಂದು ಈ ಮಿಸ್ಟ್ರಿಯನ್ನು ಇಟ್ಕೊಂಡು ಅಥವಾ ಒಂದು ಮರ್ಡರ್ ಮಿಸ್ಟ್ರಿಯನ್ನು ಇಟ್ಕೊಂಡು ಹೊರಟಾಗ ಅಲ್ಲಿ ನಮ್ಮನ್ನು ನೀವು ತುದಿಗಾಲಲ್ಲಿ ನಿಲ್ಲಿಸಿ ನೋಡುವಂಥ ಕುತೂಹಲವನ್ನು ಕೆರಳಿಸುವ ರೀತಿಯೋ, ಇವೆಲ್ಲ ಇದೆ. ಇಲ್ಲಿ ದುಡ್ಡು ಅಂತ ಯಾರು ಅದರ ಹಿಂದೆ ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ನೋಡೋದಿಲ್ಲ.
ಹೌದು,
ಸಿನಿಮಾ ಹಿಂಗೆ ಬಂದಿದೆ ಅಂತ.
ಸಿನಿಮಾದ ಕತೆಗೆ ಎಷ್ಟು ಅದು ಪಂಚಾಗಿದೆ
ಕರೆಕ್ಟ್,
ಹೌದು,
ಟ್ರೂ ಸರ್,
ಅದನ್ನು ನೋಡ್ತಾರೆ.
ನಿಜ,
ಅದು ನಿಮ್ಮ ಸಿನಿಮಾದ ಟ್ರೈಲರ್ಲೇ ಗೊತ್ತಾಗ್ತಾ ಇದೆ.
ಎಸ್ ಸರ್, ಹೌದು.
ಎತ್ಕೊಂಡು ಹೋಗ್ಬೇಕು ಸರ್. ಸಿನಿಮಾ ಕುತ್ಕೊಂಡ್ಬಿಟ್ರೆ ಸ್ಟಾರ್ಟಿಂಗ್ ಗ್ರಾಫ್ ಹೋದಂಗೆ ಹೋಗ್ಬೇಕು, ಆ ಪೀಕ್ ರೈಸ್ ಆಗ್ಬೇಕು, ಇಂಟರ್ವೆಲ್ ರೈಸ್ ಆಗಿ ಮತ್ತೆ ಫ್ಲಾಟ್ ಆಗಿ ಮತ್ತೆ ಹೋಗಿ ಕ್ಲೈಮ್ಯಾಕ್ಸಲ್ಲಿ ರೈಸ್ ಆಗ್ಬೇಕು. ಆವಾಗಲೇ ಜನ ಅದು ನೋಡೋದಕ್ಕೆ ಥ್ರಿಲ್ ಇರೋದು.
ಆಕ್ಷನ್ ಹೇಗೆ ಇದೆ?
ಆ್ಯಕ್ಷನ್ ಸರ್ ಒಂದು 8 ಫೈಟ್ ಇದೆ.
8
ಸೊ ಅದನ್ನು ಡಿಫ್ರೆಂಟ್ ಡ್ಯಾನಿ ಅವ್ರು ಮಾಡಿದ್ದಾರೆ, ಥ್ರಿಲ್ಲರ್ ಮಂಜು ಅವರು ಮಾಡಿದ್ದಾರೆ, ಇನ್ನೊಬ್ಬರು ಪವರ್ ಪುಷ್ಪರಾಜು ಅಂತ 3 ಜನ ಫೈಟ್ ಮಾಸ್ಟರ್ ಮಾಡಿದ್ದಾರೆ. ಸೊ ಒಬ್ರಿಗೆ ಕೊಟ್ಟರೆ ಅದು ಬೇರೆ ಥರ ಆಗೋಗುತ್ತೆ ಅಂತ ಸೊ ಡಿಫ್ರೆಂಟ್ ವೇರಿಯೇಷನಲ್ಲಿ ಮಾಡಿದ್ದಾರೆ.
ಏಕತಾನತೆಯೂ ಆಗ್ಬಿಡ್ಬೋದು, ಸ್ಟೀರಿಯೋ ಟೈಪ್ ಆದರೂ ಆಗ್ಬಿಡ್ಬೋದು.
ಸ್ಟೀರಿಯೋ ಟೈಪ್ ಅದು.
ಕರೆಕ್ಟ್.
ಸೊ ತುಂಬ ಅದ್ಭುತವಾಗಿದೆ. ನನ್ನ ಕಾನ್ಫಿಡೆನ್ಸ್ ಹೇಳ್ತಾ ಇದೆ. ಸೊ ಕನ್ನಡಕ್ಕೊಬ್ಬ ಮಾಸ್ ಹೀರೋ ನಮ್ಮ ತನುಷ್ ಅವ್ರು ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಲೆವೆಲ್ ಇದೆ ಸರ್.
ಅದಾಗಬೇಕು.
ಖಂಡಿತ ಆಗುತ್ತೆ ಅನ್ನೋ ಭರವಸೆ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಬೇಕು, ಆರೈಕೆ ಬೇಕು ಸರ್.
ನೀವು ಇಷ್ಟು ಸಿನಿಮಾಗಳ ಸಂಖ್ಯೆಯಲ್ಲಿ ಮತ್ತು ಅದರ ಏನೋ ಗೆಲುವಿನ ಸಂಖ್ಯೆ ಮತ್ತು ನಿಮ್ಮ ಅಭಿವ್ಯಕ್ತಿ ಎಲ್ಲ ದೃಷ್ಟಿಯಿಂದಲೂ you are the most senior, ಆಯಿತಾ? ಈ ಹುಡುಗನ ಒಟ್ಟಿಗೆ ಆ್ಯಕ್ಟ್ ಮಾಡಿದಾಗ ನಿಮಗೆ ಏನು ಅನಿಸ್ತು ನಿಜವಾಗಿ ಅವರ ಪ್ರತಿಭೆ?
ಸರ್ is ತುಂಬ ಪ್ಯಾಷನೇಟ್ ಸರ್, ತುಂಬ ಪ್ಯಾಷನೇಟ್.
ಅಥವಾ
ಅದೇ ಅವ್ರ ಬ್ಲಡ್, ಸ್ವೆಟ್ ಎಲ್ಲ ಸಿನಿಮಾ. ಅವರಲ್ಲಿ ಏನೋ ಒಂದು 2 ನಿಮಿಷ ಬ್ರೇಕ್, ಇವಾಗ ಶಾಟ್ ರೆಡಿ ಇಲ್ಲ ಲೈಟಿಂಗ್ ರೆಡಿ ಮಾಡ್ತಿರುವಾಗ 2 ನಿಮಿಷ ಆಚೆ ಕೂತ್ಕೊಂಡಿದ್ದೆ, ನೆಕ್ಸ್ಟ್ ಸೀನ್ ಬಗ್ಗೆ ಮಾತಾಡೋರು. ಸಿನಿಮಾ ಬಿಟ್ಟರೆ ಬೇರೆ ಏನೂ ಮಾತಾಡಲ್ಲ ಅವರು, ಜಸ್ಟ್ ಸಿನಿಮಾ ಅವ್ರಿಗೆ. ಆ್ಯಂಡ್ ವೆರಿ ಪ್ಯಾಷನೇಟ್. ಅದೇ ಈ ಸಿನಿಮಾ I think ಅವ್ರ ಹ್ಯೂಮ್ಯಾನಿಟಿಗೆ, ಅವರಿರೋ ಕೈಂಡ್ನೆಸ್ಗೆ 100% at least for that God is going to bless him. Of course cinema ಚೆನ್ನಾಗಿ ಬಂದಿದೆ for sure.
correct.
Apart from that as a person ಖಂಡಿತ ಹಿಲ್ ಬಿ ಬ್ಲೆಸ್ಡ್ ಅಂತ ಅನ್ಸುತ್ತೆ ಸರ್ ನನಗೆ.
ಈ ಸಿನಿಮಾ ಜನ ಬಂದು ಥಿಯೇಟ್ರಿಗೆ ನೋಡಿ ಅಂತ ನೀವು ಕರೆಯುವ ಹೊತ್ತಿದು, ಬನ್ನಿ ನಾವು ಒಳ್ಳೆ ಸಿನಿಮಾ ಮಾಡಿದ್ದೇವೆ, ದಯವಿಟ್ಟು ಬಂದು ನೋಡಿ ಅಂತ ಹೇಳುವಂಥ ಕಾಲ ಇದು.
ಹಾಂ ಸರ್,
ಏನು ಹೇಳ್ತೀರಿ? ಹತ್ತಾರು ಸಿನಿಮಾ ಬರ್ತದೆ, 213, 15 ಸಿನಿಮಾಗಳು ಬಿಡುಗಡೆ ಆಗ್ತವೆ, 15 ಸಿನಿಮಾ ಗೆಲ್ತವೆ, 198 ಸಿನಿಮಾ ಸೋಲ್ತವೆ, ಆಯಿತಾ?
ಹೌದು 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 ಸರ್,
ಒಬ್ಬ ನಾಯಕನಿಗೆ ಆ ಸೋಲು ಗೆಲುವಿನ ಪ್ರಶ್ನೆಯಲ್ಲಿ ಅವರು ಎಲ್ಲಿಯೂ ನಿರ್ಣಾಯಕವಾಗಿ ನಿಲ್ಲುವ ಯಾವ ವ್ಯವಧಾನವನ್ನು ಇಟ್ಕೊಳ್ಳೋದಿಲ್ಲ, ನಿಲ್ಲಬೇಕು ಅಂತಲೂ ಏನಿಲ್ಲ.
ಹೌದು
ಆದರೆ ಪರಿಸ್ಥಿತಿ ಹಾಗಿದೆ. ಆದರೆ ಇದರಲ್ಲಿ ನೀವು ನಿರ್ಮಾಪಕರು ಹೌದು, ನಾಯಕನೂ ಹೌದು.
ಹೌದು
ಯಾವುದೇ ಗೆದ್ದರೂ ನಿಮಗೇನೆ, ಸೋತರೂ ಫಸ್ಟ್ ಹೊಡೆತ ನಿಮಗೇನೆ ಬೀಳುದು.
ಹೌದು ಸರ್,
ಈ ಸಿನಿಮಾದ ಬಗ್ಗೆ ಇಷ್ಟು ಕಾನ್ಫಿಡೆಂಟ್ ಆಗಿದ್ದೀರಿ, ಇದು ಗೆದ್ದೇ ಗೆಲ್ತದೆ ಅನ್ನೋ ವಿಶ್ವಾಸ ನನಗೂ ಇದೆ.
ಹೌದು ಸರ್.
ಬಟ್ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟ?
ಒಳ್ಳೆ ಸಿನಿಮಾ ಮಾಡಿದ್ದೀವಿ ಸರ್. ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರೋ ಸಿನಿಮಾ ಮಾಡಿದ್ದೀವಿ. ಕಂಟೆಂಟ್ ಇದೆ, ಎಲಿಮೆಂಟ್ಸ್ ಇದೆ, ಹೊಸ ಹೊಸ ಎಲಿಮೆಂಟ್ಸ್ ಇದೆ, ರಿಪೀಟೆಡ್ ಇಲ್ಲ, ರಿಪೀಟ್ ಸೀನ್ಸ್ ಯಾವುದೂ ಇಲ್ಲ. ಮತ್ತೆ ಸ್ಕ್ರೀನ್ ಪ್ಲೇ ಅದ್ಭುತವಾಗಿದೆ, ಸ್ಕ್ರೀನ್ ಪ್ಲೇ ಅದ್ಭುತವಾಗಿದೆ, ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿದೆ. ನಾನು ಅವಾಗಲೇ ಹೇಳ್ದಲ್ಲ ಸರ್, ಕಿವಿ ಮತ್ತೆ ಕಣ್ಣು ಎರಡು ಇಂಟರ್ ಕನೆಕ್ಟೆಡ್, ಆ ಕನೆಕ್ಷನ್ ಸಿಗುತ್ತೆ ನಿಮಗೆ. ಆದರೆ ನಮ್ಮ ಸಿನಿಮಾದಲ್ಲಿ ಏನು ಇದು ಅಂತ ಹೇಳಿದ್ರೆ, ನಾವು ಬೇರೆ ಏನಕ್ಕೂ ಬೇರೆ ಆಕ್ಟಿವಿಟೀಸ್ ಮಾಡೋದಕ್ಕೆ ಬಿಡಲ್ಲ ನಮ್ಮ ಸಿನಿಮಾ. ನೀವು ಒಂದು ನಿಮಿಷ ಮಿಸ್ ಆಯ್ತು ಸೀನು ಅಂತ ಹೇಳಿದ್ರೆ ನೆಕ್ಸ್ಟ್ ಸೀನ್ ನಿಮ್ಗೆ ಅರ್ಥನೇ ಆಗಲ್ಲ, ಅಲ್ಲಿಂದ 5 ಸೀನ್ ಅರ್ಥ ಆಗಲ್ಲ ನೆಕ್ಸ್ಟ್.
<laughs>
ಈ ಸಾಂಗ್ ಬಂತು, ಇರು ಹಿಂಗ್ ತಿರ್ಗೋಣ ಹಿಂಗ್ ಹಿಂಗಂತ ಹಿಂಗೇನು ಒಂದ್ ಸ್ವಲ್ಪ ಮಿಸ್ ಆಯ್ತು, ಅಲ್ಲಿ ಸೀನ್ ಅರ್ಥ ಆಗಲ್ಲ. ಕನೆಕ್ಷನ್ ಇದೆ ಎಲ್ಲದಕ್ಕೂ, ಒಂದು ಚೈನ್ ಲಿಂಕ್ ಅಂತ ಹೇಳ್ತಾರಲ್ಲ, ಆ ಚೈನ್ ಲಿಂಕ್ ತುಂಬಾ ಸ್ಟ್ರಾಂಗ್ ಆಗಿದೆ. ಹಿಂಗ್ ಹೋಗ್ತಾ ಇರುತ್ತೆ ಸರ್. ಒಂದೊಂದು ಒಂದೊಂದು ಒಂದ್ ನಿಮಿಷ 1.5 ಮಿನಿಟ್ಸ್ ಎಲ್ಲ ಸೀನ್ ಮುಗ್ದೋಗ್ತಾ ಇರುತ್ತೆ, ನೆಕ್ಸ್ಟ್ ಸೀನ್ ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದೇ ನಾನು ಹೇಳ್ದಲ್ಲ ಸರ್, ಅಲ್ಲಿ 10 ಲಾಸ್ಟ್ ಟೀಮಲ್ಲಿ ನಾನು ಒಂದು 10 ಜನಕ್ಕೆ ತೋರಿಸ್ತಾ, ಅದು ಒಬ್ಬಂಗೆ ಅರ್ಥ ಆಗಿಲ್ಲ ಸಿನಿಮಾ. ಏನಕ್ಕೆ ಅರ್ಥ ಆಗಿಲ್ಲ ಅಂದ್ರೆ ಅಲ್ಲೆಲ್ಲ ಮಿಸ್ ಮಾಡ್ಕೊಂಡಿರ್ತಾರೆ. ನಾನು ಕೇಳಿದ್ರು ಅವ್ರ ಒಂದು ಕ್ವಶನ್, ನಾನು ನಕ್ಬಿಟ್ಟೆ, ಅಲ್ಲಿ ಪಕ್ಕದಲ್ಲಿರೋರೆಲ್ಲ ನಕ್ಕರು.
ಹ್ಞೂ ಹ್ಞೂ
ಅಲ್ಲಿ ಏನಕ್ಕೆ ಅವರು ಹಂಗಾಯ್ತು ಅಂತ ಕೇಳ್ತಾರೆ ನನ್ನ ಕ್ವಶನ್. ನೀಟಾಗಿದೆ ಅದು, ಅಂದ್ರೆ ಅವರು ಮಿಸ್ ಮಾಡ್ಕೊಂಡಿದ್ದಾರೆ ಅಂತ. ಇನ್ನು 9 ಜನ ಏನು ನೋಡಿದ್ರೆ ಅವ್ರಿಗೆಲ್ಲ ಅರ್ಥ ಆಗಿದೆ ಸಿನಿಮಾ, ಅವರೆಲ್ಲ ಸವಾಶ್ ಕೊಟ್ಟೆ, ಅವರೆಲ್ಲ ಬೈಯೋರು ಕುಣಿಸ್ಕೊಂಡಿದ್ವಿ, ಮತ್ತೆ ಹೊಗಳೋರು ಯಾರೋ ಕುಣಿಸ್ಕೊಳ್ಳಿಲ್ಲ. ಈ ಕಾನ್ಫಿಡೆನ್ಸ್ ಇದೆ ಸರ್ ನಮಗೆ. ಸಿನಿಮಾನ ದಯವಿಟ್ಟು ನೀವು ಒಂದು ಎಕ್ಸಾಂಪಲ್ ಕೊಟ್ರಿ, ಪಕ್ಕದಲ್ಲಿ ಯಾರೋ ಮಾತಾಡ್ತಾ ಇದ್ರು ಅಂತ ಇವಾಗ ತಾನೆ, ಆ ಥರ ಫೋನ್ ಯೂಸ್ ಮಾಡ್ಕೊಂಡು ಅದು ಇದು ನೋಡೋಕೆ ಹೋಗ್ಬೇಡಿ, ಸಿನಿಮಾ ನೋಡಿ, ನಿಮ್ಮ ಹಂಗೆ ಕುಡಿಸುತ್ತೆ ಸಿನಿಮಾ, ಕಂಟಿನ್ಯೂಟಿ ಇದೆ ಸಿನಿಮಾದಲ್ಲಿ. ಮತ್ತೆ ನೀವು ಒಂದ್ಸತಿ ಸಿನಿಮಾ ನೋಡಿದ್ರೆ ಎರಡನೇ ಸತಿ ನೋಡಿದ್ರು ನಿಮ್ಗೆ ಎರಡನೇ ಸತಿನೂ ಫ್ರೆಶ್ ಆಗಿ ಅನ್ಸುತ್ತೆ, ಮೂರನೇ ಸತಿ ನೋಡಿದ್ರು ಫ್ರೆಶ್ ಆಗಿ ಅನ್ಸುತ್ತೆ. ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ 4-4 ಸತಿ ಸಿನಿಮಾ ನೋಡಿದ್ದಾರೆ, ಎಡಿಟಿಂಗ್ ಸ್ಟುಡಿಯೋ ಬಂದು ಸಿನಿಮಾ ನೋಡ್ತಾರೆ, ಅವ್ರಿಗೆ ಮತ್ತೆ ನೋಡ್ಬೇಕು ಅನ್ಸುತ್ತೆ. ಆ ಒಂದು ಎಲಿಮೆಂಟ್ಸ್ ಪ್ಯಾಕ್ ಆಗಿದೆ ಸರ್ ಸಿನಿಮಾದಲ್ಲಿ, ಎಲ್ಲ ಎಲಿಮೆಂಟ್ಸ್ ಇದೆ. ನಿಮ್ಗೆ ಥ್ರಿಲ್ ಆ ಎಡ್ಜ್ ಆಫ್ the ಸೀಟಲ್ಲಿ ಕುಂಡಿಸ್ಕೊಂಡು ಸಿನಿಮಾ ನೋಡುತ್ತೆ.
ಬ್ಲಡ್ ಶೆಡ್ ಇಲ್ಲಿ ತುಂಬ
ಇಲ್ಲ ಸರ್,
ಇಲ್ಲ ಸರ್, ಅಷ್ಟಿಲ್ಲ.
ಹ್ಞೂ
ಎಷ್ಟು ಅವಶ್ಯಕತೆಗೆ ಬೇಕೋ ಅಷ್ಟಿದೆ. ಸೊ ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಫ್ರೆಶ್ ಸೀನ್ಗಳಿದೆ. ಯಾರು ಗೆಸ್ ಮಾಡ್ದಂಥ ಸ್ಟೋರಿ ಇದರಲ್ಲಿ ಇಕ್ಕಿದ್ದೀವಿ ಸರ್. ಪ್ರೆಸೆಂಟ್ ಇವೆಂಟ್ಸ್ ಏನು ನಡೆಯುತ್ತೆ ಅದನ್ನೇ ಹೊಸತನದಲ್ಲಿ ಹೇಳಿದ್ದೀವಿ. ಸೊ ಕನ್ನಡಕ್ಕೆ ಹೊಸತನ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅದನ್ನು ಆಡಿಯನ್ಸ್ ನೋಡಿ ಹೇಳ್ಬೇಕು ಸರ್.
ಹೌದು. ಅಕಸ್ಮಾತ್ ಏನಾದರೂ ಟ್ರೈಲರ್ ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಟ್ರೈಲರ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಸಿನಿಮಾ, ಟ್ರೈಲರ್ ಇಷ್ಟ ಆಗುತ್ತೆ. ಹಂಗೆ ಫೆಬ್ರವರಿ 23ನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ, ನೀವೆಲ್ಲರೂ ಬಂದು ಸಿನಿಮಾ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ 100%. ನಾನು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ, ಇಷ್ಟ ಆಗುತ್ತೆ ಸಿನಿಮಾ. ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆ ಎಲ್ಲ ಹೇಳಿ.
ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ ಅಂತ ಕೇವಲ ಹುಡುಗರಿಗೆ ಮತ್ತು ಯೂತ್ಗಳಿಗೆ ಅಂತ ಭಾವಿಸೋದು ಬೇಡ. ಯಾಕಂದರೆ ಸೊನಾಲಿ ಇರೋದ್ರಿಂದ, ನೀವು ಇರೋದ್ರಿಂದ ಇಲ್ಲಿ ಲವ್ ಇದೆ, ಗ್ಲಾಮರು
ಇಲ್ಲ ಇಲ್ಲ, ಹೌದು, ಲವ್ ಇದೆ,
ಕಂಪ್ಲೀಟ್
ಇರ್ಬೋದು.
ಫ್ಯಾಮಿಲಿ ಸೆಂಟಿಮೆಂಟು ಇದೆ ಸರ್,
ಫ್ಯಾಮಿಲಿ ಜೊತೆ ನೋಡ್ಬೋದು,
ಆದರೆ
ಫ್ಯಾಮಿಲಿ ಸೆಂಟಿಮೆಂಟು ಇದೆ, ಒಂದು ಎಪಿಸೋಡ್ ಫ್ಯಾಮಿಲಿನೇ ಇದೆ.
ವಿತ್ ಫ್ಯಾಮಿಲಿ ಸಿನಿಮಾ ನೋಡೋದು ಇದು ಕರೆಕ್ಟ್.
ಒಂದು ಅದ್ಭುತವಾದಂಥ ಟೆಂಪೋವನ್ನು ಕ್ರಿಯೇಟ್ ಮಾಡಿದ್ರಿ ಅಂತ ಅಂದ್ಕೊಳ್ತೇನೆ.
ಖಂಡಿತವಾಗ್ಲೂ ಸರ್, ಖಂಡಿತ
ಅದು ಕ್ಲೈಮ್ಯಾಕ್ಸ್ವರೆಗೂ ಅದೇ ರೀತಿಯಲ್ಲಿ ಹೋಗುತ್ತೆ ಅದು.
200% ಗ್ಯಾರಂಟಿ ಕೊಡ್ತೀನಿ ಸರ್.
ಯಾಕೆಂದರೆ ಟ್ರೈಲರಲ್ಲಿ ನಮ್ಗೆ ಗೊತ್ತಾಗೋದಿಲ್ಲ, ಸುದೀರ್ಘವಾದ ಸಿನಿಮಾ ನೋಡಿದಾಗ ಗೊತ್ತಾಗ್ತದೆ.
ಹೌದು,
ಇಲ್ಲ ಸರ್, ನನ್ನ ಸಿನಿಮಾದ ಶೋರೀಲು ಮತ್ತು ಟ್ರೈಲಲ್ಲಿ ನೋಡಿ ನನಗೆ ಈಗ ಆಲ್ರೆಡಿ 2ರಿಂದ 3 ಜನ ಪ್ರಖ್ಯಾತ ನಿರ್ಮಾಪಕರೇ ನೆನ್ನೆ ಸಿನಿಮಾ ಮಾಡು, ಕತೆ ಹೇಳು ಅಂತ ಸೊ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಇದು ಮುಗಿದ ತಕ್ಷಣ ಸ್ಟಾರ್ಟ್ ಮಾಡ್ತೀವಿ ಸರ್.
ನಿಮ್ಮ ಶಕ್ತಿ ಇದೇ ರೀತಿಯ ಥ್ರಿಲ್ ಮತ್ತು ಲವ್ ಅಥವಾ ಈ ಥರದ ಒಂದು ಮರ್ಡರ್ ಮಿಸ್ಟ್ರಿಯೇ ನಿಮ್ಮ ತಾಕತ್ತು ಅಂತ ಭಾವಿಸ್ತೀರಾ?
ತಾಕತ್ತು ಅನ್ನಲ್ಲ, ಪ್ರೆಸೆಂಟ್ ಸಿಚುವೇಶನ್ ಏನು ಟ್ರೆಂಡಿಂಗಲ್ಲಿದೆ, ಸೊ ಕರೆಂಟ್ಸ್ ಇವೆಂಟ್ಸ್ ಏನು ನಡೀತೆ ಅಂಥ ಸಿನಿಮಾ ಮಾಡೋ, ಆ ಜಾನರ್ ಸಿನಿಮಾ ಮಾಡೋಕ್ಕೆ ನನಗಿಷ್ಟ. ನಾನು ನಾರ್ಮಲಿ ಸಿನಿಮಾ ಮಾಡೋದಕ್ಕೆ ಅದು ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ನನಗಿಷ್ಟ ಇಲ್ಲ. ನಂದು ಜಾನರನ್ನೇ ಬೇರೆ. ಸೊ ಇದಕ್ಕಿಂತ ವಿಭಿನ್ನವಾದ ಸಿನಿಮಾ ಮಾಡಬೇಕು ಅನ್ನೋ ನನ್ನ ಆಸೆ ಇದೆ.
ಅಲ್ಲ, ಅದಕ್ಕಾಗೆ ಸೌಜನ್ಯನಿಗೆ ಕತೆಗೆ ಕೈ ಹಾಕಿದಿರಿ ಅಂತ ಕೇಳಿದ್ದೆ.
ಹೌದು ಸರ್, ಆಲೇ ಒಂದು ಶೆಡ್ಯೂಲ್ ಮಾಡಿದ್ದೇವೆ.
ಹಾಂ ಹಾಂ
ಸೊ ಮಾರ್ಚಿಂದ ತಿರ್ಗಾ ಶೂಟ್ ಸ್ಟಾರ್ಟ್ ಆಗ್ತಾಯಿದೆ.
ಹ್ಞೂ ಮಾಡಬಹುದು, ದಕ್ಕಿಸ್ಕೊಳ್ಬೋದು ಅಂತ ಅನಿಸಿದೆಯಾ?
ಖಂಡಿತ ಡೆಫಿನೆಟ್ಲಿ ಮಾಡೇ ಮಾಡ್ತೀನಿ, ರಿಲೀಸ್ ಮಾಡೇ ಮಾಡ್ತೀನಿ. ಈ ವರ್ಷನೇ ಆ ಸಿನಿಮಾ ರಿಲೀಸ್ ಆದೇ ಆಗುತ್ತೆ.
ಅದರ ಆರಂಭ ಮಾಡಿದಾಗ ನಿಮಗೇನು ವಿಘ್ನಗಳು ಬರಲಿಲ್ವಾ?
ಖಂಡಿತ ಬಂತು. ನನಗೆ 100ಕ್ಕೆ ನನ್ನ ಲೈಫಲ್ಲಿ ಅಷ್ಟು ಜನ ಕಮೆಂಟ್ಸ್ ಹಾಕಿ, ಅಷ್ಟು ಜನ ಫೇಸ್ಬುಕ್ಕು ಮತ್ತು ಕಮೆಂಟ್ಸ್ ಹಾಕಿರೋದು, ನನ್ನ ಲೈಫಲ್ಲಿ ಇಷ್ಟು ಜನ ಇಷ್ಟೊಂದು ಅಪ್ರಿಷಿಯೇಟ್ ಮಾಡ್ತಾರ ಅಂತ. ಯಾವುದೋ ಒಂದು TV channel ಸ್ನೇಹಿತರು ಇಂಟ್ರ್ಯೂ ತೊಗೊಂಡ್ರು, ಅದರಲ್ಲಿ 2700 ಕಮೆಂಟ್ಸ್ ಬಂದಿದೆ.
ಸ್ಟಾರ್ಟ್ ಆಗಿದೆ.
ಆ ಕಮೆಂಟ್ಸಲ್ಲಿ 2500 ಎಲ್ಲ ಪಾಸಿಟಿವ್ ಆಗಿ ಮಾತಾಡಿರೋದೆ, ಮಾಡಿ ಅಂತ ಎನ್ಕರೇಜ್ ಕೊಟ್ಟಿದ್ದಾರೆ.
ಯಾಕೆಂದರೆ ಅದು ನೀವು ನಮ್ಮಲ್ಲಿ
I did not know this.
ಕೊಣಜಲಗೂಡು ಅಂತ ಒಂದಿದೆ, ಅದಕ್ಕೆ ಕೈ ಹಾಕಿ ಕೈ ವಾಪಸ್ ತರೋದು ಕಷ್ಟ, ಆಯಿತಾ?
True.
ಇಲ್ಲ ಸರ್, ನನಗೆ ಕಾನ್ಫಿಡೆಂಟ್ ಇದೆ, ಮಾಡೇ ಮಾಡ್ತೀನಿ, ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀನಿ. ಆ ಸಿನಿಮಾ ಮಾಡಲಿಲ್ಲ ಅಂದರೆ ಅದೇ ನನ್ನ ಕೊನೆ ಸಿನಿಮಾ ಸರ್.
ಕೋರ್ಟ್ನಲ್ಲಿ ಅದಕ್ಕೆ ನ್ಯಾಯ ಸಿಕ್ಕಿಲ್ಲ, ಒಂದು ಅರ್ಥದ ಅರ್ಧ ನ್ಯಾಯ ಸಿಕ್ಕಿದೆ, ಆಯಿತಾ? ಈಗ ಮತ್ತೆ ನ್ಯಾಯಕ್ಕಾಗಿ ಬೇರೆ ಬೇರೆ ರೀತಿಯ ಹೋರಾಟಗಳನ್ನು ನಡೀತಾ ಇತ್ತು.
ಆಗ್ತಿದೆ,
ಈಗ ಒಂದು ರೀತಿಯ ಇದ್ದಕ್ಕಿದ್ದಾಗೆ ತಣ್ಣಗಾಗಿದೆ, ಆಯಿತಾ?
ಮತ್ತೆ ಡೌನ್ ಆಗಿದೆ.
ತಣ್ಣಗಾಗಿದ್ದೋ ತಣ್ಣಗಾಗಿಸಿದ್ದೋ ಗೊತ್ತಿಲ್ಲ ನನಗೆ. ಈಗ ನೀವು ಅದಕ್ಕೆ ಒಂದು ನ್ಯಾಯ ಕೊಡ್ತೀರಾ, ಅಥವಾ ನೀವು ಕೂಡ ಮಧ್ಯದಾರಿಯಲ್ಲಿ ಎಷ್ಟು ಕೈಗೆ ಸಿಕ್ಕಿದೆ ಅಷ್ಟನ್ನೇ ಇಟ್ಟುಕೊಂಡು ಒಬ್ಬ ಲಾಯರ್ ಆಗಿ ಆ ಲಾಯರ್ ಗಿರಿಯಲ್ಲೇ ಬರ್ತೀರಾ?
ಇಲ್ಲ ಸರ್, ಖಂಡಿತವಾಗ್ಲೂ ನಾನು ಟ್ರೂ ಸ್ಟೋರಿ ಮಾಡ್ತೇನೆ, ಇನ್ಸ್ಪೈರ್ಡ್ ಬೈ ಟ್ರೂ ಇವೆಂಟ್ಸ್. ಒಬ್ಬ ಅನ್ಯಾಯಕ್ಕಾಗಿರೋ ಹುಡುಗ ಮತ್ತು ಹುಡುಗಿ ಕಥೆಯನ್ನು ಇಟ್ಕೊಂಡು ನಾನು ಸಿನಿಮಾ ಮಾಡ್ತೇನೆ. ಸೊ ಅದನ್ನು ಬೇರೆ ರೀತಿ ಹೇಳ್ತೀನಿ. ಈಗ mr natwarlal ಮಾಡ್ತಾರೆ.
ಅಲ್ಲಲ್ಲ, ನನಗದರ ಅಗತ್ಯ ಇಲ್ಲ. ಆದರೆ ನಾನು ಯಾಕೆ ಆ ಪ್ರಶ್ನೆಯನ್ನು ಕೇಳಿದೆ ಅಂದರೆ, ಒಬ್ಬ ಸಿನಿಮಾ ನಿರ್ದೇಶಕನಿಗೆ ಒಂದು ಸೋಷಿಯಲ್ ಕಮಿಟ್ಮೆಂಟ್ ಇದ್ದಾಗ, ಒಂದು ಸಾಮಾಜಿಕವಾದಂಥ ಬದ್ಧತೆ ಇದ್ದಾಗ, ಒಂದು ಹೆಣ್ಮಕ್ಳ ಮೇಲೆ ಆಗುವ ಅತ್ಯಾಚಾರದ ಬಗ್ಗೆ, ಅನಾಚಾರದ ಬಗ್ಗೆ ಒಂದು ವ್ಯವಸ್ಥೆ ಅದನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇರುವಂಥ ಕೆಲಸದ ಬಗ್ಗೆ ಒಂದು ಕನ್ಸರ್ನ್ ಇದ್ದಾಗ ಅವನು ಕೇವಲ ನಿರ್ದೇಶಕನಾಗಿರುವುದಿಲ್ಲ ಅಂತ, ಅವನಿಗೆ ಅವರದೇ ಆದಂಥ ಬೇರೆ ಬೇರೆ ಜವಾಬ್ದಾರಿಗಳಿದೆ ಅಂತ ಜನಕ್ಕೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ನಟ್ವರ್ಲಾಲ್ ಕೂಡ ಕೇವಲ ಮನರಂಜನಾತ್ಮಕವಾದಂಥ ಒಂದು ಫ್ಲೇವರಿನ ಸಿನಿಮಾ ಅಂತ ನಾನು ಭಾವಿಸೋದಿಲ್ಲ ಅಂತ.
ಇಲ್ಲ ಇಲ್ಲ ಮನ, ಅದು ಸಮಾಜಕ್ಕೆ ಮೆಸೇಜ್ ಕೊಡೋವಂಥ ಸಿನಿಮಾ.
ಹಾಂ ಹಾಂ,
ನಾನು ಈ ಸಿನಿಮಾ ಮಧ್ಯದಲ್ಲೇ ಇನ್ನೊಂದು ಸಿನಿಮಾ ಮುಗಿಸಿದ್ದೀನಿ, ಗ್ರಾಮ ಪಂಚಾಯಿತಿ ಅಂತ ಹೇಳಿ. ಅದು ನಾನು ಬೇಸ್ಡ್ ಆನ್ ಟ್ರೂ ಇವೆಂಟ್ಸ್ ಇಕ್ಕೊಂಡೇ ಮಾಡಿದ್ದೀನಿ. ಈಗ ವರ್ಲ್ಡಲ್ಲಿ ಈ ಉದ್ಯೋಗ ಖಾತ್ರಿಯಲ್ಲಿ ನಡೆಯುವಂಥ ಸ್ಕ್ಯಾಮ್ ಬಗ್ಗೆನೇ ರಿಯಲಿಸ್ಟಿಕ್ ಆಗಿ ಆ ಸಿನಿಮಾ ಮಾಡಿದ್ರೆ ನನಗೆ 1 ರೂಪಾಯಿ ಬರಲ್ಲ ಅಂತ ನನಗೂ ಗೊತ್ತು, ನನ್ನ ಪಾರ್ಟ್ನರ್ ಪ್ರೊಡ್ಯೂಸರ್ಗೂ ಗೊತ್ತು, ಸಿಂಗಲ್ ರುಪಿ ಬರೋದಿಲ್ಲ. ಹಾಗಾದರೂ ನಾನು ಇನ್ವೆಸ್ಟ್ ಮಾಡಿ ಮಾಡಲೇಬೇಕು. ಅದನ್ನು ಒಂದು ಸೋಷಿಯಲ್ ಅವೇರ್ನೆಸ್ಗೋಸ್ಕರ ಒಂದು ಸಿನಿಮಾ ಮಾಡಿದ್ದೀನಿ, ರೆಡಿ ಆಗಿದೆ. ಈ ಸಿನಿಮಾ ಆದಮೇಲೆ ಅದು ಬಿಡ್ತೀನಿ. ನಾನು ಮಾಡೋ ಸಿನಿಮಾಕ್ಕೆ ಬಂದಿರೋದು ಒಂದು ಹೆಸರು ಮಾಡಬೇಕು, ಏನಾದರೂ ನನ್ನ ಕೈಲಾದ ಒಂದು ಸಣ್ಣ ಕೊಡುಗೆನ ನಾನು ಮಾಡಬೇಕು ಅಂತ ಹೊರತಾಗಿ ಬಂದಿದ್ದೀನಿ ಸರ್. ಹಾಗಾಗಿ ಸ್ಟೋರಿ ಆಫ್ ಸೌಜನ್ಯ 100ಕ್ಕೆ 100 ಭಾಗ ಸಿನಿಮಾ ಮಾಡೇ ಮಾಡ್ತೀನಿ, ರಿಲೀಸ್ ಮಾಡೇ ಮಾಡ್ತೀನಿ. ಅದು ನನ್ನ ಬ್ಯಾನರಲ್ಲೇ ಮಾಡ್ತೀನಿ, ಬೇರೆ ನಿರ್ಮಾಪಕರಿಗೆ ಯಾರಿಗೂ ತೊಂದರೆ ಕೊಡೋದಿಲ್ಲ ನಾನು.
Natwarlal ಮೇಲೆ ಆಣೆ.
200% ಸರ್.
200% sir.
ನನಗೆ ತುಂಬ ಸಂತೋಷದ ಸಂಗತಿ. ಯಾಕೆಂತಂದರೆ ಒಬ್ಬ ಸೃಜನಾತ್ಮಕವಾಗಿ ಕೆಲಸ ಮಾಡುವವನಿಗೆ ಅವನ ಸುತ್ತಮುತ್ತ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅವನ ಕಿವಿಗಳು ಕಣ್ಣುಗಳು ಎಚ್ಚರದಿಂದಿರಬೇಕು. ಇಲ್ಲದೇ ಇದ್ದರೆ ನೀವು ಕಥೆಯನ್ನು, ಸಮಾಜವನ್ನು, ಬದುಕನ್ನು ಬಿಟ್ಟು ಎಷ್ಟು ಕಟ್ತೀರಿ? ಎಲ್ಲೋ ಒಂದು ಕಡೆ ಕತೆ ಟ್ರೂ ಸ್ಟೋರಿ ಟ್ರೂ ಸ್ಟೋರಿ ಅನ್ನೋದೊಂದು ಇದಾಗೋಗಿದೆ ನಮಗೆ, ಭಾಳ ಹಳಸಲು ನಾಣ್ಯ ಆಗೋಗಿದೆ.
ಟ್ರೆಂಡ್
ಹೌದು.
ನನ್ನ ಸಿನಿಮಾ ಭಾಳ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದಾಗ ವಾಕರಿಕೆ ಬರ್ತದೆ. ಯಾಕಂತಂದರೆ ಆ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಕೇಳಿ ಕೇಳಿ ಥಿಯೇಟ್ರಿಗೆ ಹೋದಾಗ
<laughs> ಅದಕ್ಕೆ ಅವಾಗ್ಲೇ ಹೇಳ್ದೆ ಅಲ್ಲ ಸರ್, ನಾವೇ ನೀವೆಷ್ಟು ಕೇಳಿರ್ತೀರಾ ಅಂತ.
ಅದು ಡಿಫ್ರೆಂಟ್ ಸರ್. ಏನಾಗುತ್ತೆ ನನಗೆ ಸರ್, ನಾನು ಸತ್ಯವಾಗ್ಲೂ ಹೇಳ್ತಾ ಇದೀನಿ ಸರ್, ನನಗೆ ಪ್ರತಿ ಇಂಟರ್ವ್ಯೂನಲ್ಲೂ ಇದನ್ನ ಹೇಳೋದಕ್ಕೆ ಬೇಜಾರಾಗ್ತದೆ. ನನ್ನ ಸಿನಿಮಾ ಹಂಗಿದೆ ಹಿಂಗಿದೆ, ನಾನು ಏನು ಅಷ್ಟೊಂದು
ನನ್ಗಂತೂ ಅದು ಅಭ್ಯಾಸ ಆಗೋಗಿದೆ ಇವಾಗ. I stop doing it. ಅಂದ್ರೆ ನಾವು ಹೇಳೋ ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ಇಲ್ಲದಿರ್ಲೆ how can we be liar sir, ಅಲ್ವಾ?
ನಾವೇನು ನೂರಾರು ಸಿನಿಮಾ. ಹೌದು, ಅಲ್ಲ ಲೈಯರ್ಸ್ ಅಂತಲ್ಲ ಸೋನಲ್, ಇವೊಂದು ನಮ್ ಸಿನಿಮಾ ಸೂಪರ್ ಆಗಿದ್ರು ನಾನು ಇವಾಗ ಒಂದು 16 ಸಿನಿಮಾ ನೂರಾರು ಸಿನಿಮಾ ಮಾಡಿಲ್ಲ ನಾನು.
ಕರೆಕ್ಟ್,
ಆದ್ರೂನು ಏನು ಹೇಳೋದಕ್ಕೆ ನಮ್ಗೆ ಬೇಜಾರು, ಒಂಥರ ಸಂಕೋಚ ಆಗುತ್ತೆ. ನಾವು ಚೆನ್ನಾಗ್ ಮಾಡಿದೀವಿ ಸಿನಿಮಾ, ಓಕೆ, ನಮ್ಗ್ ಗೊತ್ತದು.
ಬಟ್ ಎಲ್ಲರೂ ಹಾಗೆ ಹೇಳ್ತಾರೆ.
ಎಲ್ಲಾರ್ಗುನು ನಾವ್ ಅದನ್ನೇ ಹೇಳ್ಕೊಂಡು, ಎಲ್ಲಾ press meet ಅಲ್ಲೂ ನಾವು ಅದೇ ಹೇಳ್ಕೊಂಡು.
ಅದಕ್ಕೆ ಹೇಳ್ತಾ ಇದ್ದೇನೆ. That is why I said. ಏನ್ ಗೊತ್ತಾ ನಮ್ಗೆ ಅವ್ರಿಗೆ, ಸಿ ಅವ್ರು ಎಷ್ಟು ಇಂಟರ್ವ್ಯೂಸ್ ಮಾಡಿರ್ತಾರೆ, ಎಷ್ಟು ಸಿನಿಮಾ ದಿನಕ್ಕೆ ಎಷ್ಟು cinema, everyone say the same thing.
ಹೌದು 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 ಹೌದು, ನೋಡ್ತಾರೆ ಅವರು.
ಅವ್ರಿಗೆ at the end of the day ಅವ್ರ ಸಿನಿಮಾ ನೋಡೋವಾಗ ಇದೆಲ್ಲ ಕನೆಕ್ಟ್ ಆಗಿರುತ್ತೆ. ಸೊ ನಾನು okay, all up to the audience ಅನ್ನೋದೊಂದು
ಹೌದು, ನಾವು ಬಾಂಬೆಗೆ ಹೋಗಿದ್ವಿ ಸರ್, ಇದು ಬಾಂಬೆಗೆ ಹೋಗಿದ್ವಿ. ಬಾಂಬೆಗೆ ನಾನು ಹೋಗಿದ್ದೆ, ನಮ್ಮ ಡೈರೆಕ್ಟರ್, ನಾನು ಬೇರೆ ಕೆಲಸ ಮಾಡ್ತಾರೆ, ಸಿನಿಮಾ ತೋರ್ಸೋಣ ಅಂತ ಹೋಗಿದ್ವಿ. ಸಿನಿಮಾ ನೋಡೋಕೆ ರೆಡಿ ಇಲ್ಲ ಸರ್, ಅವ್ರು ಮಾತಾಡ್ಕೊಂತ ಇದ್ದಾರೆ, ನಮ್ಗೆ ಎಷ್ಟು ಬೇಜಾರಾಗಿರ್ಬೇಕು ಅವಾಗ. ಅವ್ರು ಮಾತಾಡ್ಕೋತಾ ಇದ್ದಾರೆ, ಕನ್ನಡ ಇಂಡಸ್ಟ್ರಿ ಇನ್ನು ಉಳಿಯಲ್ಲಮ್ಮ, ಇನ್ನು ಮೋಸ್ಟ್ಲಿ ಇನ್ನೊಂದು 10 ವರ್ಷ ಮ್ಯಾಕ್ಸಿಮಮ್ಮು, ಅದು ಸೇಮು ನಮ್ಮ ಬೆಂಗಾಲಿ ಸಿನಿಮಾ ಭೋಜ್ಪುರಿ ಸಿನಿಮಾ ಥರ ಆಗೋಗ್ಬಿಡುತ್ತೆ, ತಗೊಳಲ್ಲ ನಾವು ಸಿನಿಮಾ, ಕನ್ನಡ ಸಿನಿಮಾ, ನಮ್ಗೆ ಅವೆಲ್ಲ ಕಿಚ್ಚು.
that hurts.
ಅದು ನಮ್ಗೆ ಅವ್ರು ಒಬ್ರು ಬಾಲ ಅಂತ ಬಂದ್ಬಿಟ್ಟು ನಾನು ಆಮೇಲೆ ಮೀಟ್ ಮಾಡ್ತಾರೆ ಇನ್ಫಿನಿಟಿ ಮಾಲಲ್ಲಿ. ಇನ್ಫಿನಿಟಿ ಮಾಲ್ ನಿಮ್ಗೆ ಗೊತ್ತಿರ್ಬೇಕು, ಅಂಧೇರಿನಲ್ಲಿ. ಮೀಟ್ ಮಾಡ್ಬಿಟ್ಟು ಅವ್ರು ಹೇಳ್ತಾರೆ, ಏ ತನುಷ್ ಬೇಡ ಇಲ್ಲಿ, ಅವರು ಒಂದು ಯಾವ್ದೋ ಸ್ಟೇಟ್ ಅವರಾಗಿರ್ತಾರೆ, ಬಂದು ಹೇಳ್ತಾರೆ ತನುಷ್ ಇದೆಲ್ಲ ಬೇಡ, ನೀವು ಹೋಗ್ಬಿಡಿ. ನಾನು ಅವ್ರು ಟ್ರೈಲರ್ ನೋಡೋಕ್ಕೂ ರೆಡಿ ಇಲ್ಲ, ಟೀಸರ್ ನೋಡೋಕ್ಕೂ ರೆಡಿ ಇಲ್ಲ, 2 ಮಿನಿಟ್ಸ್ ಸ್ಪೆಂಡ್ ಮಾಡಕ್ಕೆ ರೆಡಿ ಇಲ್ಲ. ನನಗೆ ಬೇಜಾರಾಗುತ್ತೆ. ನಾನು ಹೋಗಿದ್ದೆ 2 ದಿವಸಕ್ಕೆ ಅಂತ ಅವಾಗಲೇ ಫ್ಲೈಟ್ ರಿಟರ್ನ್ ಫ್ಲೈಟ್ ಹಾಕೊಂಡು ವಾಪಸ್ ಬಂದ್ಬಿಟ್ಟೆ. ಅವ್ರು ಹೇಳಿದ್ರು, ಹೋಗಿ ಅಲ್ಲಿ ಹೋಗಿ ಏನೋ ಮಾಡೋಗಿ, ಬರ್ಬೇಡಿ ಇಲ್ಲಿ ಹೋಗಿ.
ಈ ಚಿತ್ರ ಬದಲಾಗ್ಬೋದಾ?
ಏನು ಸರ್?
ಈಗ ಹೇಳಿದ ಇವರು ನಮಗೆ ನಮ್ಮ ಕನ್ನಡದ ಸಿನಿಮಾದ ಬಗ್ಗೆ ಇರುವಂಥ ಒಂದು ಔಟ್ಲುಕ್ ಇದೆಯಲ್ಲ,
ಸರ್ ನಮ್ದು ಒಂದೇ
ಖಂಡಿತ ಸರ್, ಖಂಡಿತ ಆಗುತ್ತೆ. ಏಕೆಂದರೆ ಒಳ್ಳೊಳ್ಳೆ ಮೇಕರ್ಸ್ಗಳು ಬರ್ತಾ ಇದ್ದಾರೆ. ಸೊ ಇವತ್ತು ನಾವು KGF ಇಂದನೇ ಎಕ್ಸಾಂಪಲ್ ತೊಗೋಬೋದು. ಈಗ ನಾವು ಎಕ್ಸಾಂಪಲ್ ಯಾರೂ ಕೊಡ್ತಾ ಇರಲಿಲ್ಲ ಹಿಂದೆ, ಅಣ್ಣವರೆಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ದಾರೆ, ಎಲ್ಲ ಲೆಜೆಂಡ್ಸ್ ಅದು. ಈಗ ನಾವು KGF ಕೇಳಿದಾಗ ಪ್ರಶಾಂತ್ ನೀಲ್ ಸರ್ ಮಾಡಿರೋದ್ರಲ್ಲಿ ಫಸ್ಟು ಯಾವ ಎಕ್ಸಾಂಪಲ್ ಕೊಡ್ತಿದ್ದೋ? ಯಾವುದು ಕೊಡ್ತಿರ್ಲಿಲ್ಲ. ಹಂಗೆ ಎರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಯಾವ ಬಿಸ್ನೆಸ್ಸಲ್ಲಿರಲ್ಲ ಸರ್ ಲಾಸ್ ಆ್ಯಂಡ್ ಪ್ರಾಫಿಟ್.
ಎಲ್ಲದರಲ್ಲೂ ಇರುತ್ತೆ. ಸೊ ಖಂಡಿತ ಚೇಂಜ್ ಆಗುತ್ತೆ ಅನ್ನೋ ಭರವಸೆ ಇದೆ ಸರ್.
Natwarlal ಒಂದೇ ಸಿನಿಮಾಯಿಂದ ಮಾಡೋಕ್ಕಾಗಲ್ಲ ಸರ್, ಇದು ನೂರಾರು ಸಿನಿಮಾ ಬರಬೇಕು, ನೂರಾರು ಸಿನಿಮಾ ಬಂದು ನಿಂತ್ಕೊಬೇಕು.
ಆಮೇಲೆ ಯಾವುದೋ ಒಂದೆರಡು ದೊಡ್ಡ ಸಿನಿಮಾಗಳು ಬಂದಾಗ ಸಿನಿಮಾ ರಂಗ ಚೆನ್ನಾಗಿದೆ ಅಂತ ನಾವು ಭಾವಿಸ್ತೇವಲ್ಲ, ಅದಲ್ಲ.
ಹೌದು ಹೌದು, ಕರೆಕ್ಟ್ ಸರ್.
ಮಧ್ಯಮ ಮತ್ತು ಕೆಳಮಧ್ಯಮದ ವರ್ಗದ ಸಿನಿಮಾಗಳು ಗೆಲ್ಲಬೇಕು.
ಗೆಲ್ಬೇಕು, ಎಲ್ಲ ಸಿನಿಮಾನೂ ಗೆಲ್ಬೇಕು.
ಈಗ ಒಂದು ಸರಳ ಪ್ರೇಮ ಕಥೆ ಅಂತಿದೆಯೋ ಅಥವಾ ಇನ್ನೊಂದೋ ಮಗದೊಂದೋ, ಅದು ಹಾಸ್ಟೆಲ್ ಹುಡುಗರು ಇರ್ಬೋದು, ಈ ಥರದ ಸಿನಿಮಾ ಇದೆಯಲ್ಲ, ಆ ಥರದ ಸಿನಿಮಾ ಗೆಲ್ಲಬೇಕು.
ಗೆಲ್ಬೇಕು.
ಹಾಸ್ಟೆಲ್ ಹುಡುಗರು ನಮ್ಮ ಫ್ರೆಂಡೇನೆ ಪ್ರೊಡ್ಯೂಸರ್ ವರುಣ್.
ವರುಣ್.
ಸೊ ನ್ಯೂ ಕಮರೇ ಮಾಡಿದ್ದು ಅದೆಲ್ಲ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು, ತುಂಬ ಚೆನ್ನಾಗಿತ್ತು.
ಹೌದು, ಸಿನಿಮಾದ ಭಾಷೆ ಬದಲಾಯಿಸಿದ್ರು ಅವರು, ಪಾತ್ರಗಳನ್ನು ಹೇಗೆ ಬಳಸ್ಕೋಬೇಕು ಅನ್ನೋದು ಕಲಿಸಿದ್ರು.
ಹೌದು,
ಟ್ರೂ,
ಪಾತ್ರಕ್ಕೆ ಬಹಳ ದೊಡ್ಡ ವ್ಯಾಪ್ತಿ ಬೇಕಾಗಿಲ್ಲ ಅನ್ನೋದನ್ನ ಹೇಳಿದ್ರು ಅವರು.
ಅಲ್ಲಿ ಯಾರು ಸ್ಟಾರ್ ನಟರು ಇರಲಿಲ್ಲ, ಅಲ್ಲಿ ಯಾರು ಸ್ಟಾರ್ ನಟರು ಇರಲಿಲ್ಲ ಅಲ್ಲಿ.
ಅಲ್ಲವೆಲ್ಲ ಮತ್ತೆ ದೊಡ್ಡ ದೊಡ್ಡ ಸೀನ್ಗಳು ಇಲ್ಲ ಅವೆಲ್ಲ, ಎಲ್ಲ ಒಂದು ಪಾಸಿಂಗ್
ಹೌದು,
ಫನ್
ಸೀನ್ಗಳಲ್ಲೆಲ್ಲ.
ಫನ್ ಎಲಿಮೆಂಟ್ಸ್.
ಎಲಿಮೆಂಟ್ಸು ಅದೆಲ್ಲ ಇದೆ. Correct.
ಅದು ನಿಮ್ಗೆಲ್ಲರೂ ನೆನಪಿರ್ತಾರೆ,
ಹೌದು
ಹೌದು,
ಅವ್ರು ಕಾಡ್ತಾರೆ ಮತ್ತೆ ಹೊರಗಡೆ ಬಂದ ನಂತರ.
ಹೌದು
ಸಿನಿಮಾದ ಶಕ್ತಿ ಅದು.
ಹೌದು,
ಸೊ ನಿಮ್ಮ ಸಿನಿಮಾ ನನಗಂತೂ ಬಹಳ ಸಮಾಧಾನ ಕೊಟ್ಟಿದೆ trailer.
thank you, thank you so much sir.
ಆಮೇಲೆ ಈ ಥರದ ಸಿನಿಮಾದ ಪ್ರಯತ್ನಗಳ ಮೂಲಕವೇ ಪ್ರಾಯಶಃ ನಾವು ಕನ್ನಡ ಸಿನಿಮಾದ ಇಡೀ ಒಂದು ಅಟ್ಮಾಸ್ಫಿಯರನ್ನು ಚೇಂಜ್ ಮಾಡಬೇಕು, ಕ್ರಿಯೇಟ್ ಮಾಡಬೇಕು.
ಕ್ರಿಯೇಟ್ ಮಾಡಬೇಕು ಸರ್.
ಜನರು ಬಂದು ಸಿನಿಮಾ ನೋಡುವಂಥ ಒಂದು ವ್ಯವಧಾನವನ್ನು ಮಾಡಬೇಕು. ಒಳ್ಳೆ ಸಿನಿಮಾ ಅಂತ ಮೌತ್ ಟಾಕ್ ಆದರೂ ಕೂಡ ಈಗ ಕೆಲವರು ಥಿಯೇಟ್ರಿಗೆ ಬರ್ತಾ ಇಲ್ಲ. ಅದು ಅದರ ಹಿನ್ನೆಲೆ ಏನು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಸೊ ಆ ಎಲ್ಲ ಒಂದು ಪೇಲವಾದಂಥ ಪರಿಸ್ಥಿತಿಯನ್ನು ಬದಲಾಯಿಸಿ ನಿಮ್ಮ ಸಿನಿಮಾ ಜನರನ್ನು ಕರೆತರಲಿ, ಯಶಸ್ವಿಯಾಗಲಿ, ಒಳ್ಳೊಳ್ಳೆ ಪ್ರಯತ್ನಗಳನ್ನು ಮಾಡಿ.
Thank you, thank you sir,
ಖಂಡಿತವಾಗ್ಲೂ Sir, support
Thank you.
thank you,
Thank you sir.
ಮಾಡಿದ್ರೆ ಮಾಡೇ ಮಾಡ್ತೀವಿ sir. Thank you sir.
thank you.